ನಮಸ್ಕಾರ ವೀಕ್ಷಕರೇ ಆನ್ಲೈನ್ ಟಿವಿಗೆ ಸ್ವಾಗತ ನಾನು ನಿಮ್ಮ ಎನ್ ಕೆ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಸಂಘದ ಮೂವತ್ತೊಂಬತ್ತನೇ ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನವು ತುಮಕೂರು ನಗರದ ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ನಡೆಯಲಿದ್ದು ತುಮಕೂರು ತಾಲೂಕಿನ ಎಲ್ಲ ಪತ್ರಕರ್ತರ ಬಂಧುಗಳು ಹಾಗೂ ಅವರ ಕುಟುಂಬದವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರು ಮನವಿ ಮಾಡಿಕೊಂಡಿದ್ದಾರೆ ಆನ್ಲೈನ್ ಟಿವಿ ಡೆಸ್ಕ್ ಬ್ಯೂರೋ ಸಲ್ಮಾನ್ ಜಿಲ್ಲೆ ಎಲ್ಲ ಪತ್ರಕರ್ತರಲ್ಲಿ ಮನವಿ ನಮ್ಮ ಕರ್ನಾಟಕ ಆಡಳಿತ ಪತ್ರಕರ್ತರ ಸಂಘದಲ್ಲಿ ಸದಸ್ಯತ್ವ ಪಡೆದಿರ್ತಕ್ಕಂಥ ಎಲ್ಲ ಸದಸ್ಯರು ತಮ್ಮ ಕುಟುಂಬ ಸಮೇತವಾಗಿ ನಮ್ಮ ಸ್ನೇಹಿತರನ್ನೂ ಎಲ್ಲ ಕಳ್ಕೊಂಡು ಈ ಒಂದು ರಾಜ್ಯ ಮಟ್ಟದ ಪತ್ರಕರ್ತರ ಸಮ್ಮೇಳನದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಏಕೆಂದರೆ ಇದು ನಾವು ಆತಿಥ್ಯವನ್ನು ವಹಿಸ್ಕೊಂಡಿರೋದು ಕರ್ನಾಟಕದ ಎಲ್ಲ ತಾಲೂಕು ಹೋಬಳಿ ಕೇಂದ್ರಗಳಿಂದಲೂ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಪತ್ರಕರ್ತರು ಮತ್ತು ಅವ್ರ ಕುಟುಂಬದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಇಂಥ ಒಂದು ಅವಿಸ್ಮರಣೀಯ ಮತ್ತು ಐತಿಹಾಸಿಕ ಒಂದು ಸಮ್ಮೇಳನ ತುಮಕೂರಿನಲ್ಲಿ ಆಗ್ತಾ ಇರೋದು ಒಂದು ಐತಿಹಾಸಿಕ ಇಡೀ ರಾಜ್ಯದಲ್ಲೇ ಈ ಥರದ ಒಂದು ಸಮ್ಮೇಳನವನ್ನು ನಾವು ಆಯೋಜನೆ ಆಗಿರೋಲ್ಲ ಅಂತ ಅನಿಸುತ್ತೆ ಅಂಥ ಒಂದು ಅದ್ಭುತವಾದ ಸಮ್ಮೇಳನವನ್ನು ನಾವೆಲ್ಲ ಪದಾಧಿಕಾರಿಗಳು ನಮ್ಮ ಎಲ್ಲ ನಿರ್ದೇಶಕರುಗಳು ನಾಮ ನಿರ್ದೇಶಕರುಗಳು ಎಲ್ಲ ರಾಷ್ಟ್ರೀಯ ಮಂಡಳಿ ಸದಸ್ಯರು ಎಲ್ಲ ಸೇರಿ ಮತ್ತು ಎಲ್ಲ ಪತ್ರಕರ್ತರು ಸೇರಿ ಮಾಡ್ತಾ ಇರತಕ್ಕಂಥದ್ದು ಇದು ನಿಮ್ಮ ಮನ ನಿಮ್ಮ ಕಾರ್ಯಕ್ರಮ ಇವೆಲ್ಲರೂ ಕೂಡ ಕುಟುಂಬ ಸಮೇತವಾಗಿ ಬರಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ಕೋತೀನಿ ಒಂದು ಎರಡನೇದಾಗಿ ಪತ್ರಕರ್ತರಿಗೆ ನಾವು ಅವತ್ತು ಗಿಫ್ಟನ್ನು ಕೊಡ್ತೇವೆ ಎಲ್ಲ ಬಂದಂಥ ಪತ್ರಕರ್ತರಿಗೆ ಒಂದು ಗಿಫ್ಟ್ ಕೊಡ್ತೇವೆ ಉಡುಗೊರೆ ಕೊಡ್ತೇವೆ ಆ ಉಡುಗೊರೆಯನ್ನು ನಮ್ಮ ತುಮಕೂರು ಜಿಲ್ಲೆಯ ಪತ್ರಕರ್ತರಿಗೆ ಕಾರ್ಯಕ್ರಮವಾದ ಒಂದು ಹತ್ತು ದಿವಸದ ನಂತರ ಒಂದು ವಿಶೇಷ ಕಾರ್ಯಕ್ರಮ ಮತ್ತೆ ಮಾಡಿ ನಾವು ಅವರಿಗೆಲ್ಲ ಉಡುಗೊರೆ ಕೊಡ್ತೀವಿ ಅದನ್ನು ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು ಅವತ್ತು ನಮ್ಮ ಜಿಲ್ಲೆಯ ಪತ್ರಕರ್ತರಿಗೆ ಯಾವುದೇ ಉಡುಗೊರೆ ಕೊಡೋದಿಲ್ಲ ಆದರೆ ಅವತ್ತು ಬಂದು ತಾವೆಲ್ಲ ಐ ಡಿ ಕಾರ್ಡ್ ತೊಗೋಬೇಕು ಯಾರು ಐ ಡಿ ಕಾರ್ಡ್ ತೊಗೊಂಡಿರ್ತಾರೆ ನಮ್ಮ ಪತ್ರಕರ್ತ ಸದಸ್ಯರು ಅವ್ರಿಗೆ ಮಾತ್ರ ಹತ್ತು ನಂತರ ಆಗೋಂಥ ಕಾರ್ಯಕ್ರಮದಲ್ಲಿ ಉಡುಗೊರೆಯನ್ನು ಕೊಡ್ತೇವೆ ಯಾರು ಐ ಡಿ ಕಾರ್ಡ್ ತೊಗೊಂಡಿರೋದಿಲ್ಲ ಅವ್ರಿಗೆ ಉಡುಗೊರೆ ಕೊಡೋದಿಲ್ಲ ಯಾಕಂದರೆ ಅದರಲ್ಲಿ ಆಟೋಮೆಟಿಕ್ಕು ಸ್ಕ್ರೀನ್ ಅಳವಡಿಸಿದ್ದೇವೆ ಹಾಗಾಗಿ ಎಷ್ಟು ಜನ ನೋಂದಣಿ ಆಗಿರ್ತಾರೆ ಅನ್ನೋದು ಕೂಡ ನಮಗೆ ದಾಖಲೆ ಬೇಕಾಗುತ್ತೆ ಅದು ರಾಜ್ಯ ಸಂಘ ಕಳಿಸಬೇಕು ಹಾಗಾಗಿ ಅವತ್ತು ನೀವೆಲ್ಲ ಬಂದು ಐ ಡಿ ಕಾರ್ಡನ್ನು ಮಸ್ಟ್ ಅಂಡ್ ಶುಡ್ ನಮ್ಮ ನೋಂದಣಿ ಸಮಿತಿಯಿಂದ ಪಡ್ಕೋಬೇಕು ಹಾಗಾಗಿ ತಾವೆಲ್ಲರೂ ಕೂಡ ಕುಟುಂಬ ಸಮೇತವಾಗಿ ನೀವು ಹದಿನೇಳನೇ ಹದಿನೆಂಟನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಸರಿಯಾಗಿ ಬಂದು ಅದೆಲ್ಲ ಪಡ್ಕೋಬೇಕು ಮತ್ತು ಅವತ್ತು ಮೆರವಣಿಗೆ ಇದೆ ಆ ಮೆರವಣಿಗೆ ತಾವೆಲ್ಲ ನಮ್ಮ ಜಿಲ್ಲೆ ಪತ್ರಕರ್ತರು ಭಾಗವಹಿಸಬೇಕು ಮತ್ತು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಭಾಗವಹ ರಾತ್ರಿ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಮತ್ತು ಗೋಷ್ಠಿಗಳಲ್ಲಿ ಭಾಗವಹಿಸ ಅತ್ಯಂತ ಒಂದು ವಿಭಿನ್ನವಾದ ಗೋಷ್ಠಿಗಳು ನಡೀತವೆ ಇದೆಲ್ಲದರಲ್ಲೂ ಕೂಡ ತಾವೆಲ್ಲ ಭಾಗವಹಿಸಬೇಕು ಅಂತ ಹೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ